ಆಗಮಿಸ್ತಾ ಇದ್ದಾರೆ. ಶ್ರೀಯುತ ಸನ್ಮಾನ್ಯ
HD Kumaraswamy ಅವರಿಗೆ ಎಲ್ಲರೂ ಜೋರಾಗಿ ಕೂಗಿ. HD Kumaraswamy ಅವರಿಗೆ, ಕುಮಾರಸ್ವಾಮಿ ಅವರಿಗೆ, ರೈತ ನಾಯಕ ಕುಮಾರಸ್ವಾಮಿ ಅವರಿಗೆ, ಬಡವರ ಬಂಧು ಕುಮಾರಸ್ವಾಮಿ ಅವರಿಗೆ, ಬಡವರ ಬಂಧು ಕುಮಾರಸ್ವಾಮಿ ಅವರಿಗೆ, ಸನ್ಮಾನ್ಯ ದೇವೇಗೌಡರಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, HD Kumaraswamy ಅವರಿಗೆ, HD Kumaraswamy ಅವರಿಗೆ, ME Veerabhadraiah ಅವರಿಗೆ, LC Nagaraj ಅವರಿಗೆ.
ಸನ್ಮಾನ್ಯ HD Kumaraswamy ಅವರ ಆಗಮನ ಆಗಿದೆ. ಜೆಡಿಎಸ್ ನ ರಾಜ್ಯಾಧ್ಯಕ್ಷರು, ನಮ್ಮ ಕರ್ನಾಟಕದ ಸುಪುತ್ರ, ಮಣ್ಣಿನ ಮಗ, ರೈತರ ಮಗ, ಸನ್ಮಾನ್ಯ ಶ್ರೀಯುತ ಜೆಡಿಎಸ್ ನ ರಾಜ್ಯಾಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳು ಶ್ರೀಯುತ ಸನ್ಮಾನ್ಯ HD Kumaraswamy ಅವರು, ಅವ್ರಿಗೆ ನಮ್ಮ ಉಭಯ ಪಕ್ಷದ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅವರ ಪೀರಿಯಡ್ ನಲ್ಲಿ ಅವರು ಮಾಡಿದಂತಹ ಯೋಜನೆಗಳು ನಮ್ಮ ಕರ್ನಾಟಕದಲ್ಲೇ ಅಲ್ಲ, ಹಲವಾರು ರಾಜ್ಯಗಳಲ್ಲಿ ಹಾಗೂ ಇಡೀ ಪ್ರಪಂಚದಲ್ಲಿ ಅವರ ಯೋಜನೆಗಳಿಗೆ ಜನರು ಮನ್ನಣೆಯನ್ನ ಕೊಟ್ಟಿದ್ದಾರೆ, ಮೆಚ್ಚುಗೆಯನ್ನ ಕೊಟ್ಟಿದ್ದಾರೆ. ಹಾಗೂ ಉಳಿದಂತ ಎಲ್ಲ ಸನ್ಮಾನ್ಯ ಶಾಸಕರುಗಳಿಗೆ ಹಾಗೂ ಸಚಿವರುಗಳಿಗೆ ಹಾಗೂ ಎಲ್ಲ ಗಣ್ಯರುಗಳಿಗೆ ವೇದಿಕೆಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ದಯಮಾಡಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಗಣ್ಯರುಗಳು, ವೇದಿಕೆಯ ಜವಾಬ್ದಾರಿಯ ಗಣ್ಯರುಗಳು ಮಾತ್ರ ವೇದಿಕೆ ಮೇಲಿದ್ದು ಉಳಿದಂತಹ ಗಣ್ಯರುಗಳು ವೇದಿಕೆಯನ್ನ ತೆರವುಗೊಳಿಸಿಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರ ದಯಮಾಡಿ ಎಲ್ಲ ವೇದಿಕೆಯ ಮುಂದಿರುವಂತಹ ಮಹನೀಯರು ಕುತ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಿಮ್ಗೋಸ್ಕರ ನಿಮ್ ಜೊತೆ ಮಾತಾಡ್ಲಿಕ್ಕೆ ಅಂತಾನೆ ನಮ್ಮ ಸನ್ಮಾನ್ಯ ಶ್ರೀಯುತ ಎಚ್ ಡಿ ಕುಮಾರಸ್ವಾಮಿ ಅವರು ಆಗಮಿಸಿದ್ದಾರೆ. ನಿಮ್ಮೆಲ್ಲರನ್ನ ಕುರಿತು ಮಾತನಾಡ್ತಾರೆ. ದಯಮಾಡಿ ತಾವೆಲ್ಲರೂ ಸಾವಕಾಶದಿಂದ ಸಮಾಧಾನದಿಂದ ಸಹಕರಿಸಬೇಕು. ದಯಮಾಡಿ ಎಲ್ಲರೂ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ, ಕುತ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಆತ್ಮೀಯರೇ,
ದಯಮಾಡಿ ಈಗ ಪುರಸಭಾ ಸದಸ್ಯರಾದಂತಹ ಜಗನ್ನಾಥ್, ಚಂದ್ರಶೇಖರ್ ಬಾಬು, ನಾರಾಯಣ್ ದಯಮಾಡಿ ಮೇಲ್ಕೆ ಬರ್ಬೇಕು, ದಯಮಾಡಿ.
ಆತ್ಮೀಯರೇ, ವೇದಿಕೆಯಲ್ಲಿದ್ದಾರೆ ಮಾಜಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ HD Kumaraswamy ಅವರು. ಇವರು
ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ ಶ್ರೀಯುತ ಸನ್ಮಾನ್ಯ HD Kumaraswamy ಅವರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸ್ತಾ ಇರುವಂತಹ ಸನ್ಮಾನ್ಯರ ಒಟ್ಟಿಗೆ ಉಳಿದಂತಹ ಎಲ್ಲ ಗಣ್ಯರುಗಳು ಅವರೊಟ್ಟಿಗೆ ಭಾಗಿಯಾಗಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ವೇದಿಕೆಯಲ್ಲಿ ಹಾಗೆ ಸಹಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ದಯವಿಟ್ಟು ಆ ಬ್ಯಾರಿಕೇಡ್ ನ ಭಾಗದಲ್ಲಿರೋ ಕಾರ್ಯಕರ್ತರು ಹಿಂಬದಿಗೆ ಬನ್ನಿ ಸರ್. ವೇದಿಕೆ ಮೇಲೆ ಕೂಡ ಹೆಚ್ಚು ಜನ ಇದ್ದೀವಿ. ಯಾರು ವೇದಿಕೆಗೆ ಹೆಸರಿದೆಯೋ ಅವ್ರು ಮಾತ್ರ ದಯವಿಟ್ಟು ವೇದಿಕೆ ಮೇಲಿರಿ. ಹಿರಿಯ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ.
ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನ ನೆರವೇರಿಸಿದಂತಹ ಎಲ್ಲ ಆಹ್ವಾನಿತ ಅತಿಥಿ ಗಣ್ಯರಿಗೆ ಧನ್ಯವಾದಗಳು. ಈ ಜ್ಯೋತಿಯ ಬೆಳಕು ಹೇಗೆ ಅಂದ್ರೆ, ಈ ಲೋಕಸಭಾ ಚುನಾವಣೆಯಲ್ಲಿ ವಿ ಸೋಮಣ್ಣ ಅವರನ್ನ ವಿಕ್ಟರಿ ಸೋಮಣ್ಣ ಅವರನ್ನಾಗಿ ಮಾಡಬೇಕು, ವಿ ಸೋಮಣ್ಣ ಅವರು ವಿಕ್ಟರಿ ಸೋಮಣ್ಣ ಆಗ್ಬೇಕು ಎಂಬ ಹಿನ್ನೆಲೆಯಲ್ಲಿ ಅವರ ಗೆಲುವಿನ ಬೆಳಕು ತುಮಕೂರು ಲೋಕಸಭಾ ಕ್ಷೇತ್ರದಾದ್ಯಂತ ಜಗಮಗಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಉದ್ಘಾಟನೆಯಾಗಿದೆ. ಧನ್ಯವಾದಗಳು ಎಲ್ಲ ಅತಿಥಿ ಗಣ್ಯರಿಗೆ.
ದೀಪವನ್ನ ಬೆಳಗಿದಂತಹ ಎಲ್ಲ ಗಣ್ಯರುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಈಗ ನಮ್ಮ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರುಗಳನ್ನ ಸ್ವಾಗತಿಸಬೇಕಾಗಿ ಶ್ರೀಯುತ ವೀರಭದ್ರಯ್ಯನವರು, ಮಾಜಿ ಶಾಸಕರು, JDS ಪಕ್ಷ, ದಯಮಾಡಿ ಈ ಕಾರ್ಯಕ್ರಮದ ಗಣ್ಯರುಗಳನ್ನ ಸ್ವಾಗತಿಸಬೇಕು ಹಾಗೆ ಪ್ರಾಸ್ತಾವಿಕ ನುಡಿಗಳನ್ನ ಆಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ದಯಮಾಡಿ ಎಲ್ಲ ಕಾರ್ಯಕರ್ತರು ಸಹಕರಿಸಬೇಕು. ನಿಮ್ಮ ಪ್ರೀತಿಯ ಅಭಿಮಾನ ನಮ್ಗೆ ಅರ್ಥ ಆಗತ್ತೆ. ದಯಮಾಡಿ ವೇದಿಕೆಯ ಬಲಭಾಗದಲ್ಲಿ ಇರುವಂತಹ ಕಾರ್ಯಕರ್ತರು ದಯಮಾಡಿ ಹಿಂದೆ ಹೋಗ್ಬೇಕು, ಇಲ್ಲಾಂದ್ರೆ ನಮ್ಗೆ ಕಾರ್ಯಕ್ರಮ ನಡೆಸ್ಲಿಕ್ಕೆ ಕಷ್ಟ ಆಗತ್ತೆ. ನಿಮ್ಗೋಸ್ಕರ ಅವ್ರು ಬಂದಿದ್ದಾರೆ, ನಿಮ್ಮನ್ನ ಕುರಿತು ಮಾತನಾಡ್ತಾರೆ, ನಿಮ್ಮೊಟ್ಟಿಗೆ ಸಮಯವನ್ನ ಕಳೀತಾರೆ. ದಯಮಾಡಿ ಒಂದ್ ಸ್ವಲ್ಪ ಸಹಕರಿಸ್ಬೇಕು.
ದಯಮಾಡಿ ಎಲ್ಲ ಕಾರ್ಯಕರ್ತರು ದಯಮಾಡಿ ಸಹಕರಿಸಬೇಕು, ಇದು ನಮ್ಮ ಮನವಿ. ದಯಮಾಡಿ ಮಧುಗಿರಿ ಜನ ಬಹಳ ಮುಗ್ಧರು, ಪ್ರೀತಿಯನ್ನ ತೋರಿಸುವಂತವ್ರು ಅಂತ ಹೇಳ್ತಾರೆ. ಎಲ್ಲ ಕಾರ್ಯಕರ್ತರು ನಿಮ್ಮ ಪ್ರೀತಿಯನ್ನ ನಮಗ್ ತೋರಿಸ್ಬೇಕು, ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಲಿಕ್ಕೆ ಸಹಕರಿಸಬೇಕು. ದಯಮಾಡಿ ವೇದಿಕೆಯ ಎಡಭಾಗದಲ್ಲಿರುವಂತಹ ಎಲ್ಲ ಕಾರ್ಯಕರ್ತರು ದಯಮಾಡಿ ವೇದಿಕೆ ಜವಾಬ್ದಾರಿ ಇಲ್ದಲೇ ಇರೋಂಥವ್ರು ದಯಮಾಡಿ ವೇದಿಕೆಯಿಂದ ತೆರವುಗೊಳಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರುಗಳನ್ನ ಸ್ವಾಗತ ಮಾಡಿ ಅವರ ಸ್ವಾಗತ ಪರಿಚಯ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನ ಆಡಬೇಕಾಗಿ ಶ್ರೀಯುತ ವೀರಭದ್ರಯ್ಯನವರು, ಮಾಜಿ ಶಾಸಕರು, ಜೆಡಿಎಸ್.
ಭಾರತ್ ಮಾತಾ ಕಿ. ದಯವಿಟ್ಟು ಕೆಳಗಡೆ ಇಳೀರಪ್ಪ, ಸ್ಟೇಜ್ ಇದಾಗಿದೆ, ಪ್ಲೀಸ್ ಕೈ ಮುಗಿತೀನಿ ದಯವಿಟ್ಟು. ಮತ್ತೆ ಇನ್ನೊಂದು ಇದಕ್ಕೆ ಇದು ಮಾಡಬೇಡಿ ಪ್ಲೀಸ್, ದಯವಿಟ್ಟು ಕೈ ಮುಗಿತೀನಿ, ಕೆಳಗಡೆ ಇಳೀರಿ, ಅಲ್ಲೂ ಇಳೀರಿ ಪ್ಲೀಸ್. ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಈ ದೇಶಕ್ಕೆ ಹೊಸ ಸಂದೇಶವನ್ನು ಕೊಡೋದು ಬಂದಿರ್ತಕ್ಕಂಥವ್ರು. ದಯವಿಟ್ಟಪ್ಪ ಹನುಮಂತೇಗೌಡ ಕಳಿಸಿ ನೋಡ್ರಿ. DK ಅವರೇ, ರೇ ಸ್ವಾಮಿ, RK ಸಾಹೇಬ್ರೆ, ದಯವಿಟ್ಟು ಕಳಿಸಿ ನಡ್ರಪ್ಪ ಪ್ಲೀಸ್, ದಯವಿಟ್ಟಪ್ಪ, ದಯವಿಟ್ಟು ನಡ್ರಿ ಪ್ಲೀಸ್, ಬೆಂಡಾಗ್ತಾ ಇದೆ ಸ್ಟೇಜು. ಸಾಹೇಬ್ರೆ ನಡೀರಿ ದಯವಿಟ್ಟಪ್ಪ. ನಾಗೇಂದ್ರ ಅಧ್ಯಕ್ಷರೇ ಕಳಿಸಿ ದಯವಿಟ್ಟಪ್ಪ ಪ್ಲೀಸ್, ದಯವಿಟ್ಟು ಕಳಿಸಿ. ನೋಡಿ ಅಲ್ಲಿ.
ಬಲೋ ಭಾರತ್ ಮಾತಾ ಕಿ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಇದು ಲೋಕಸಭೆಯ, ತುಮಕೂರು ಲೋಕಸಭೆಯ ಚುನಾವಣಾ ಪ್ರಚಾರ. ಆ ಪ್ರಚಾರಕ್ಕಾಗಿ ನಮ್ಮ ಮಧುಗಿರಿಗೆ ಆಗಮಿಸಿರ್ತಕ್ಕಂಥವರು ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಸಾಹೇಬರು, ರಾಜ್ಯ ಕಂಡ ಅಪರೂಪದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ವರಿಷ್ಠರು ಇವತ್ತು ನಮ್ಮಲ್ಲಿ ಬಂದಿದ್ದಾರೆ. ದಯಮಾಡಿ ನಿಮ್ಮನ್ನೆಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಶಿಸ್ತಿನಿಂದ ನಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಸಾಹೇಬರಿಗೆ ಮಧುಗಿರಿಯ ಜನತೆಯ ಪರವಾಗಿ, ವೈಯಕ್ತಿಕವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಬಂಧುಗಳೇ, ನಮ್ಮ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ಸೋಮಣ್ಣ ಸಾಹೇಬರು ತುಮಕೂರು ಲೋಕಸಭೆಗೆ ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾಗಿ ಇವತ್ತು ನಮ್ಮ ತುಮಕೂರು ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಿದ್ದಾರೆ. ಈಗಾಗಲೇ ನಮ್ಗೆಲ್ಲರೂ ಸಹ ಚಿರಪರಿಚಿತರಾಗಿದ್ದಾರೆ. ಎಲ್ಲ ಪಂಚಾಯಿತಿಗಳಿಗೂ ಸಹ ವಿಸಿಟ್ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರು ಇವತ್ತು ನಮ್ಮ ಮಧ್ಯೆ ಇದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಮಧುಗಿರಿಯ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಈ ಸಮಾರಂಭಕ್ಕೆ ಬಯಸ್ತೇನೆ. ಚಂದ್ರಣ್ಣ ಹಾಕ್ರಪ್ಪ, ಚಂದ್ರಣ್ಣ ಆಯ್ತಾ? ಮತ್ತೆ ಮತ್ತೋರ್ವ ಮುಖಂಡರು, ನಮ್ಮ ಜಾತ್ಯತೀತ ಜನತಾದಳದ ಜಿಲ್ಲಾ ಅಧ್ಯಕ್ಷರು ಆದಂತ ಸನ್ಮಾನ್ಯ ಶ್ರೀ RC ಆಂಜನಪ್ಪನವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಈ ಭಾಗದ ಮುಖಂಡರು LC ನಾಗರಾಜುರವರು, ಈ ಭಾಗದ ಮುಖಂಡರು, ಅವ್ರಿಗೂ ಸಹ ಸಮಾರಂಭಕ್ಕೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಇನ್ನು ನಮ್ಮ ಕೊರಟಗೆರೆ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಸುಧಾಕರ್ ಲಾಲ್ ರವರು ಬಂದಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇನೆ. ನಮ್ಮೆಲ್ಲರ ಮಾರ್ಗದರ್ಶಕರು, ವಿಧಾನ ಪರಿಷತ್ತಿನ ಸದಸ್ಯರು ಆದಂತಹ ಸನ್ಮಾನ್ಯ ಶ್ರೀ ತಿಪ್ಪೇಸ್ವಾಮಿ ಸಾಹೇಬರಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ, ಮಧುಗಿರಿಯ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಮತ್ತೋರ್ವ ಮುಖಂಡರು, ಹಿರಿಯರು, ನಿವೃತ್ತ IAS ಅಧಿಕಾರಿಗಳು ಆದಂತಹ ಸನ್ಮಾನ್ಯ ಶ್ರೀ ಅನಿಲ್ ಕುಮಾರ್ ಸಾಹೇಬ್ರಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಈ ಒಂದು ಸಮಾರಂಭಕ್ಕೆ ಬಯಸ್ತೇನೆ. ಜೊತೆಗೆ ಚಿದಾನಂದ್ ಅವರು ನಮ್ಮೆಲ್ಲರಿಗೂ ಸಹ ಪರಿಚಿತರು. ಸಿರಾದವರು ಇವತ್ತು ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ. ಬಹಳ ಹೋರಾಟ ಮಾಡ್ತಾ ಇದ್ದಾರೆ ಕುಮಾರ್ ನಮ್ಮ ಏನು ಸೋಮಣ್ಣ ಸಾಹೇಬರ ಗೆಲುವಿಗೆ. ಅವ್ರಿಗೂ ಸಹ ಸ್ವಾಗತವನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಬಯಸ್ತೇನೆ. ಇದಲ್ಲದೆ ಹನುಮಂತೇಗೌಡರಿದ್ದಾರೆ. ಹನುಮಂತೇಗೌಡರಿಗೂ ಸಹ ನಮ್ಮೆಲ್ಲರ ಪರ ಒಂದು ಹನುಮಂತೇಗೌಡರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಜೊತೆಗೆ ನಾಗೇಂದ್ರ ಅವರಿದ್ದಾರೆ, ಬಿಜೆಪಿಯವರ ತಾಲೂಕಿನ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ನಾಗೇಂದ್ರ ಅವರಿದ್ದಾರೆ, ಅವ್ರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಜಾತ್ಯತೀತ ಜನತಾದಳದ ತಾಲೂಕಿನ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಬಸವರಾಜುರವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಎಲ್ಲ ಹಿರಿಯರಿದ್ದೀರಾ, ಹೊರಗಡೆಯಿಂದಲೂ ಕೂಡ ನಮ್ಮ ಜಾತ್ಯತೀತ ಜನತಾದಳಕ್ಕೆ ಪರಿಚಿತರಿರತಕ್ಕಂಥವ್ರು, ಬಿಜೆಪಿಗೆ ಪರಿಚಿತರು ಇರ್ತಕ್ಕಂಥ ಅನೇಕ ಜನ ಹಿರಿಯ ಮತ್ಸದಿಗಳು, ಮುಖಂಡರುಗಳು ಸಹ ಇವತ್ತು ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ಆತ್ಮೀಯವಾದಂತ ಸ್ವಾಗತವನ್ನ ಈ ಸಮಾರಂಭಕ್ಕೆ ಬಯಸ್ತೇನೆ. ಬಂಧುಗಳೇ, ಮಾಧ್ಯಮ ಮಿತ್ರರಲ್ಲಿದ್ದೀರಾ, ಮಾಧ್ಯಮ ಮಿತ್ರರಿಗೂ ಸಹ ವಿನಂತಿ ಮಾಡ್ತೇನೆ, ಏನು ಸಂದೇಶವನ್ನ ದಯಮಾಡಿ ಜನಗಳಿಗೆ ತಲುಪಿಸ್ತಕ್ಕಂಥ ಗುರುತರವಾದಂತಹ ಜವಾಬ್ದಾರಿ ಕೂಡ ತಮ್ಗಿದೆ. ಇದು ಫೋರ್ತ್ ಎಸ್ಟೇಟ್ ಅಂತ ಕರೀತಾರೆ ನಿಮ್ಗೆ. ದಯಮಾಡಿ ನಿಮ್ಗೂ ಕೂಡ ಈ ಸಭೆಗೆ ಆತ್ಮೀಯವಾದಂತಹ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಇನ್ನು ತಾಲ್ಲೂಕಿನ ಎಲ್ಲಾ ಭಾಗಗಳಿಂದ ಪಂಚಾಯಿತಿಯ ಸದಸ್ಯರುಗಳು, ಪಂಚಾಯಿತಿಯ ಅಧ್ಯಕ್ಷರುಗಳು, ಹಳೆ ಮಾಜಿ TPS ಮೆಂಬರ್ಗಳು, ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ಗಳು ಮತ್ತು ಎಲ್ಲ ಮುಖಂಡರುಗಳು, ಜಾತ್ಯತೀತ ಜನತಾದಳದ ಮತ್ತು ಬಿಜೆಪಿಯ ಎಲ್ಲ ಮುಖಂಡರುಗಳು ಸಹ ಸಾಗರೋಪಾದಿಯಲ್ಲಿ ಇವತ್ತು ಇಲ್ಲಿ ನೆರೆದಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ಪ್ರೀತಿಪೂರ್ವಕವಾದಂತ ಆತ್ಮೀಯವಾದಂತ ಸ್ವಾಗತವನ್ನ ಈ ಸಮಾರಂಭಕ್ಕೆ ಬಯಸ್ತೇನೆ. ಬಂಧುಗಳೇ, ಇದು ಲೋಕಸಭೆಯ ಚುನಾವಣೆ, ದೇಶಕ್ಕೆ ನಡೀತಾ ಇರ್ತಕ್ಕಂಥ ಚುನಾವಣೆ, ದೇಶದ ಭದ್ರತೆಗೋಸ್ಕರ ನಡೀತಾ ಇರ್ತಕ್ಕಂಥ ಚುನಾವಣೆ, ದೇಶದ ಅಭಿವೃದ್ಧಿಗೋಸ್ಕರ ನಡೀತಾ ಇರ್ತಕ್ಕಂಥ ಚುನಾವಣೆ, ಒಕ್ಕೂಟ ವ್ಯವಸ್ಥೆಯನ್ನ ಕಾಪಾಡ್ಲಿಕ್ಕೆ ಬೇಕಾದಂತ ಚುನಾವಣೆ. ದೇಶ ಸಮೃದ್ಧವಾಗಬೇಕಾದ್ರೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಬರಲೇಬೇಕು ಅಂತಕ್ಕಂಥ ವಿಚಾರವನ್ನ ನಮ್ಮ ಹಿರಿಯರು, ವರಿಷ್ಠರು, ಮಾಜಿ ಪ್ರಧಾನಮಂತ್ರಿಗಳು ಆದಂತಹ ಸನ್ಮಾನ್ಯ ಶ್ರೀ ದೇವೇಗೌಡರು ಸಾಹೇಬ್ರ ಒಂದು ದೇವೇಗೌಡರು ಸಾಹೇಬ್ರದ್ದು ಒಂದು ಪ್ರಪೋಸಲ್ ಇದ್ದು, ಆ ಕಾರಣದಿಂದ ಇವತ್ತು ಜಾತ್ಯತೀತ ಜನತಾದಳ ಒಂದ್ ಕಡೆ, ಬಿಜೆಪಿ ಮತ್ತೊಂದು ಕಡೆ, ನಾವು ಒಟ್ಟಾಗಿ ಸೇರಿ ಈ ಚುನಾವಣೆಯನ್ನ ಮಾಡ್ತೇವೆ. ಈ ಚುನಾವಣೆಯನ್ನ ಅತ್ಯಂತ ನಮ್ಮ ಜವಾಬ್ದಾರಿಯನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ತೇವೆ. ಸೋಮಣ್ಣ ಅವ್ರನ್ನ ಖಂಡಿತ ಪಾರ್ಲಿಮೆಂಟ್ಗೆ ಕಳಿಸ್ಕೊಡ್ತೇವೆ. ಆ ಮೂಲಕ ಅಭಿವೃದ್ಧಿಯತ್ತ ನಾವು ನಡೀತೇವೆ ಅಂತಕ್ಕಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಎರಡೂ ಪಕ್ಷಗಳು ಸೇರಿ ಚುನಾವಣೆಯನ್ನ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಸಹ ಒಗ್ಗಟ್ಟಾಗಿದ್ದೇವೆ. ನಮ್ಮ ಈ ಒಗ್ಗಟ್ಟು ಒಂದು ಸಂದೇಶವನ್ನ ಕೊಡಬೇಕಾಗಿದೆ. ಇವತ್ತೇನು ಇಲ್ಲಿ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಈ ಕ್ಷೇತ್ರದಲ್ಲಿ ನಡೀತಾ ಇದೆ, ಅದಕ್ಕೆ ಒಂದು ದೃಢವಾದ ಉತ್ತರವನ್ನ ನಾವು ಕೊಡಬೇಕಾಗಿದೆ. ಏನು ಸ್ವಜನ ಪಕ್ಷಪಾತ ಇರ್ಬೋದು, ಭ್ರಷ್ಟ ರಾಜಕಾರಣ ಇರ್ಬೋದು, ಅಥವಾ ಏನು ದ್ವೇಷದ ರಾಜಕಾರಣ ಇರ್ಬೋದು, ಇವೆಲ್ಲಕ್ಕೂ ಕೂಡ ಇತಿಶ್ರೀ ಆಡ್ಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ ಬಯಸ್ತೇನೆ. ಬಂಧುಗಳೇ, ಕಾಂಗ್ರೆಸ್ಗೆ ಯಾರು ಪ್ರಧಾನಮಂತ್ರಿಗಳಾಗ್ತಾರೆ, ಯಾಕೆ ಹಾಕ್ಬೇಕು ಕಾಂಗ್ರೆಸ್ಗೆ ಓಟು? ನೀವು ಕಾಂಗ್ರೆಸ್ ಓಟ್ ಕೊಟ್ಟಿದ್ದೆ ಆದ್ರೆ ಅದು ವೇಸ್ಟ್ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಖಡಾಖಂಡಿತವಾಗಿ ಹೇಳ್ಬೇಕಾಗ್ತದೆ. ಕಾಂಗ್ರೆಸ್ನಲ್ಲಿ ಪ್ರಧಾನಮಂತ್ರಿಗಳಾಗ್ತಕ್ಕಂಥ ವ್ಯಕ್ತಿಗಳೇ ಇಲ್ಲ. ಅದಕ್ಕೆ ಬೇಕಾದಂತ ಪೂರಕವಾಗಿ ಬೇಕಾದಂತ ನಂಬರ್ಗಳು ಕೂಡ ಅವ್ರಿಗೆ ಬರಲ್ಲ. ಇಡೀ ರಾಷ್ಟ್ರದಲ್ಲಿ ಒಂದು 30-40 ಸೀಟು, ನೀವು ಸಮೀಕ್ಷೆಗಳು ನೋಡಿದ್ದೀರಾ, 30-40 ಸೀಟು ಬಂದ್ರೆ ಹೆಚ್ಚು. ದಯಮಾಡಿ ವಿನಂತಿ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ನಾವು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಹೊರಹೊಮ್ಮುವುದು, ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಹೊರಹೊಮ್ಮುವುದು, ಸೂರ್ಯ ಪೂರ್ವದಲ್ಲಿ ಎಷ್ಟು ಹುಟ್ಟೋದು ಸತ್ಯನೋ, ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗುವುದು ಬಹಳಷ್ಟು ಮುಖ್ಯ. ಒಬ್ಬ ದೃಢವಾದ ಪ್ರಧಾನಿ ಈ ದೇಶಕ್ಕೆ ಬೇಕು ಅಂತಕ್ಕಂಥ ಮನಗಂಡು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅವ್ರ ಜೊತೆನಲ್ಲಿ ಕೈ ಜೋಡಿಸಿದರೆ. ಸೋಮಣ್ಣವರ ಅಭ್ಯರ್ಥಿಗೆ ದೇವೇಗೌಡರು ಸಾಹೇಬ್ರದ ಒಂದು ಆಶೀರ್ವಾದ ಇದೆ, ನರೇಂದ್ರ ಮೋದಿ ಅವರ ಆಶೀರ್ವಾದ ಇದೆ, ಅಮಿತ್ ಶಾ ಅವರ ಆಶೀರ್ವಾದ ಇದೆ, ಯಡಿಯೂರಪ್ಪ ಅವರ ಆಶೀರ್ವಾದ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂತಕ್ಕಂಥ ಭರವಸೆಯಿಂದ ನಾವು ಇವತ್ತು ಈ ಸಭೆಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ದಯಮಾಡಿ ವಿನಂತಿ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ. ಸೋಮಣ್ಣನವರು ಸಹ ಸುಮಾರು 50 ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ವಿಶೇಷ ಅನುಭವವನ್ನ ಪಡೆದಿದ್ದಾರೆ. ಶಾಸಕರಾಗಿ ಕೆಲಸ ಮಾಡಿದ್ದಾರೆ, ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ, ಜಿಲ್ಲಾ ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಅವರ ಕೆಲಸ ಕಾರ್ಯಗಳನ್ನ ನೋಡ್ಬೇಕಾದ್ರೆ ಗೋವಿಂದರಾಜ್ ನಗರಕ್ಕೆ ನೀವು ಬರಬೇಕು, ಬಿನ್ನಿಪೇಟೆಗೆ ನೀವು ಬರಬೇಕು, ವಿಜಯನಗರಕ್ಕೆ ನೀವು ಬರಬೇಕು. ಎಲ್ಲೆಲ್ಲಿ ಅವರು ಉಸ್ತುವಾರಿ ಸಚಿವರಾಗಿ ಜಿಲ್ಲೆಗಳನ್ನು ವಹಿಸ್ಕೊಂಡ ಕಡೆ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ ಅವರೊಬ್ರು ಕೆಲಸಗಾರರು. ಸೋಮಣ್ಣ ಅವರು ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸೋಮಣ್ಣ ಅವರು. ದಯಮಾಡಿ ಅವರು ನಮಗೆ ಬಂದಿರೋದು, ಅವರು ನಮಗೆ ಅಭ್ಯರ್ಥಿಯಾಗಿ ಬಂದಿರೋದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ. ನಾನು ಹೆಚ್ಚಿಗೆ ಕಾಲವನ್ನು ತೆಗೆದುಕೊಳ್ಳಲ್ಲ.
ಕುಮಾರಣ್ಣವರು ಇನ್ನೊಂದು ಫಂಕ್ಷನ್ಗೆ ಹೋಗ್ಬೇಕಾಗಿದೆ. ದಯಮಾಡಿ ನಿಮ್ಗೆಲ್ಲರೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಜೆಡಿಎಸ್ ಮತ್ತು ಬಿಜೆಪಿಯವರು ಒಕ್ಕೊರಲಿನಿಂದ ತಮ್ಮ ಮತವನ್ನು ಚಲಾಯಿಸಿ ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ಅವ್ರನ್ನ ಗೆಲ್ಲಿಸಿ ಪಾರ್ಲಿಮೆಂಟ್ಗೆ ಕಳಿಸಿಕೊಡ್ಬೇಕು. ಅವ್ರ ಮೂಲಕ ಮುಂದೆ ಅಭಿವೃದ್ಧಿ ಕಾರ್ಯಗಳನ್ನ ಈ ಭಾಗದಲ್ಲಿ ಮಾಡಬೇಕು. ಒಳ್ಳೆಯ ಹೊಸ ಶಕೆಯನ್ನ ಪ್ರಾರಂಭ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮನ್ನ ವಿನಂತಿ ಮಾಡ್ತೇನೆ. ದಯವಿಟ್ಟು ಕಮಲದ ಗುರುತು, ಅವರ ಕ್ರಮ ಸಂಖ್ಯೆ 3, ದಯವಿಟ್ಟು 26ನೇ ತಾರೀಕು ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ, ಬಿಜೆಪಿಯವರು ಇರ್ಬೋದು, ನಮ್ಮ ಜೆಡಿಎಸ್ ಅವರು ಇರ್ಬೋದು, ಒಗ್ಗಟ್ಟಾಗಿ ಕೆಲಸ ಮಾಡಿ ಅವರ ಒಂದು ಗೆಲುವಿಗೆ ನಾವೆಲ್ಲರೂ ಶ್ರಮಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ಸ್ವಾಗತವನ್ನ ಕೋರಿದಂತಹ ಮಾಜಿ ಶಾಸಕರಾದ ಶ್ರೀಯುತ ವೀರಭದ್ರಯ್ಯ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ವೈಯಕ್ತಿಕವಾಗಿ ಈ ವೇದಿಕೆಗೆ ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇವೆ. ಮಾತನಾಡ್ತಾ ಹೇಳ್ತಾ ಇದ್ರು, ಇದು ನಮ್ಮ ಒಗ್ಗಟ್ಟಿನ ಪ್ರದರ್ಶನ ಅಷ್ಟೇ ಅಲ್ಲ, ಒಗ್ಗಟ್ಟಿನ ವಿಜಯದ ಫಲಿತಾಂಶ ಬರಬೇಕು ಅಂತ. ಅದಕ್ಕೆ ಸಾಕ್ಷಿ ಗಮನಿಸಿ ನೋಡಿ, ವೇದಿಕೆಯಲ್ಲಿರ್ತಕ್ಕಂತಹ ನಾಯಕರ ಹೆಗಲ ಮೇಲೆ ಎರಡೆರಡು ಪಕ್ಷ ಬಾವುಟಗಳ ಶಾಲ್ಗಳಿದೆ. ಇದರ ಅರ್ಥ ನಮ್ಮ ಸಂಖ್ಯೆ ಎರಡರಷ್ಟಾಗಿದೆ, ನಮ್ಮ ಬಲ ದುಪ್ಪಟ್ಟಾಗಿದೆ, ನಮ್ಮ ಶಕ್ತಿ ಮತ್ತು ಸಾಮರ್ಥ್ಯ ಕೂಡ ಇನ್ನೂ ಡಬಲ್ ಆಗಿದೆ ಅನ್ನೋದರ ಅರ್ಥ ಅಲ್ವೇ? ಸೊ ಈ ಹಿನ್ನೆಲೆಯಲ್ಲಿ ತಮ್ಮ ಪ್ರಾಸ್ತಾವಿಕ ನುಡಿಯನ್ನು ಸಲ್ಲಿಸಿದಂತಹ ಶ್ರೀಯುತರಿಗೆ ಧನ್ಯವಾದಗಳು. ಇದೀಗ ವೇದಿಕೆಯನ್ನು ಉದ್ದೇಶಿಸಿ ಮಧುಗಿರಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ನಾಯಕರಾದಂತಹ ಶ್ರೀಯುತ LC Nagaraj ಅವರಿಂದ ನುಡಿಗಳು.
ಸಮಯ ಇಲ್ಲ, ಎರಡೇ ವಾಕ್ಯ. ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕಿ, ಬಾಬು ಜಗಜೀವನ್ ರಾಮ್ ಕಿ, ಸನ್ಮಾನ್ಯ HD Deve Gowda G ಕಿ, ನರೇಂದ್ರ ಮೋದಿ ಜಿ ಕಿ, ಸನ್ಮಾನ್ಯ ನಮ್ಮೆಲ್ಲರ ಪ್ರೀತಿಯ ಕುಮಾರಣ್ಣ ಅವ್ರಿಗೆ, ನಮ್ಮೆಲ್ಲರ ಪ್ರೀತಿಯ ಕುಮಾರಣ್ಣ ಅವ್ರಿಗೆ, ಯಡಿಯೂರಪ್ಪಾಜಿ ಅವ್ರಿಗೆ. ಬಂಧುಗಳೇ, ಸಮಯ ಇಲ್ಲ. ನಮ್ಮದು ಒಂದೇ ಕಳಕಳಿ, ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಒಂದಾಗಿ ಇವತ್ತು ಚುನಾವಣೆಗೆ ಹೊರಟಿದ್ದೇವೆ. ಈ ಯುದ್ಧದಲ್ಲಿ ನಮ್ಮ ಅಭ್ಯರ್ಥಿ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ವಿ ಸೋಮಣ್ಣ ಅವರಿಗೆ ಪ್ರಚಂಡ ಬಹುಮತ ತರಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ದುಡಿಬೇಕು. ಸೈನಿಕರ ಮಾದರಿಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಒಂದಾಗಿ ಪಣ ತೊಟ್ಟು ಹೆಚ್ಚು ಮತಗಳ ಅಂತರದಲ್ಲಿ ಇಲ್ಲಿ ಗೆಲ್ಲಿಸಬೇಕು. ಹೆಚ್ಚು ಆ ಮತಗಳ ಅಂತರದಲ್ಲಿ ಇಲ್ಲಿ ಗೆಲ್ಲೋದ್ರಿಂದ ಆ ಜಯ ಸನ್ಮಾನ್ಯ ದೇವೇಗೌಡ ಅವರಿಗೆ ಸಲ್ಲುತ್ತೆ. ಸನ್ಮಾನ್ಯ ದೇವೇಗೌಡರಿಗೆ ಆ ಜಯ ಸಲ್ಲುತ್ತೆ.
ಈ ನೆಲದಲ್ಲಿ ಈ ದೇಶದ ಕಣ್ಮಣಿ, ಈ ದೇಶದ ನೀರಾವರಿ ತಜ್ಞರು ನಮ್ಮೆಲ್ಲರ ಬಡವರ ಪರವಾಗಿ, ಎಲ್ಲ ದೀನದಲಿತರ ಪರವಾಗಿ ತಾರತಮ್ಯವಿಲ್ಲದೆ ನಮ್ಮೆಲ್ಲರ ಬದುಕನ್ನ ಚಿಂತನೆ ಮಾಡಿ ದೇವೇಗೌಡರು ಖುಷಿಯಾಗಿರ್ಲಿಕ್ಕೆ ನೀವು ಈ ಸಲ ಸೋಮಣ್ಣರು ಮತ ಹಾಕಬೇಕು ಅಂತ ಹೇಳ್ತೇವೆ. ಅದೇ ರೀತಿ ವೇದಿಕೆ ಮೂಲಕ ಏನು ಮಧುಗಿರಿ ತಾಲೂಕು ಬರದ ನಾಡಾಗಿದೆ, ಈ ಬರದ ನಾಡಲ್ಲಿ ಇವತ್ತು ಅಪ್ಪರ್ ಭದ್ರ ನೀರು ತರಲಿಕ್ಕೆ ಇವತ್ತೇನು ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರ ಪಡೆಯುತ್ತೆ, ಸನ್ಮಾನ್ಯ ಮೋದಿ ಅವರು ಇರ್ತಾರೆ, ಅಲ್ಲಿ ದೇವೇಗೌಡ ಅವರ ಮಾತಿಗೆ ಹೆಚ್ಚು ಬೆಲೆ ಇರೋದ್ರಿಂದ ಈ ಭಾಗದ ನೀರಾವರಿ ಸಮಸ್ಯೆಯನ್ನ ಅವರು ಪರಿಹರಿಸಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಅಭ್ಯರ್ಥಿ ಅವರಿಗೆ ನಾವು ನಿರಂತರವಾದ ಕೃಷಿಯನ್ನ ಹೊಂದಲಿಕ್ಕೆ ಹೆಚ್ಚು ಮತ ಕೊಡಬೇಕು ಅಂತ ಅವ್ರ ಪರವಾಗಿ ಮನವಿ ಮಾಡ್ತೇನೆ. ಈ ಭಾಗದಲ್ಲಿ ಗುಳೆ ಹೋಗ್ತಾ ಇದ್ದಾರೆ, ಈ ಭಾಗದಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ಆಗ್ಬೇಕು, ಕೈಗಾರಿಕೆಗಳಾಗ್ಲಿಕ್ಕೆ ಕೇಂದ್ರದಲ್ಲಿ ಅನುದಾನ ಬರ್ಲಿಕ್ಕೆ ಸನ್ಮಾನ್ಯ ವಿ ಸೋಮಣ್ಣ ಅವರಿಗೆ ನೀವು ಮತ ಹಾಕ್ಬೇಕು ಅಂತ ಮನವಿ ಮಾಡ್ತೇವೆ. ನಮ್ಮೆಲ್ಲರ ಪ್ರೀತಿಯ ಕುಮಾರಣ್ಣ ಅವರು ಬೇರೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರೋದನ್ನ ನಿಮ್ಮ ಉದ್ದೇಶ ನಮ್ಮ ಅಭ್ಯರ್ಥಿ ಆದ್ಮೇಲೆ ಅವರು ಮಾತಾಡ್ತಾರೆ. ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ನಮಸ್ತೆ.
ಶ್ರೀಯುತರಿಗೆ ಧನ್ಯವಾದಗಳು. ಈಗ ನಾವೆಲ್ಲರೂ ಕಾತುರದಿಂದ ಕಾಯ್ತಾ ಇರುವಂತಹ ಶ್ರೀಯುತ ಸನ್ಮಾನ್ಯ ವಿ ಸೋಮಣ್ಣನವರು, ಈಗ ಕ್ಷಮಿಸಿ, ಈಗ ಸನ್ಮಾನ್ಯ ಶ್ರೀಯುತ ಚಿದಾನಂದ್ ಸರ್ ನಮ್ಮನ್ನೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜನಮೆಚ್ಚಿದ ಪ್ರಧಾನಿ ಸನ್ಮಾನ್ಯ ಎಚ್.ಡಿ. ದೇವೇಗೌಡರಿಗೆ, ಜನಮೆಚ್ಚಿದ ಪ್ರಧಾನಿ ಸನ್ಮಾನ್ಯ ಎಚ್.ಡಿ. ದೇವೇಗೌಡರಿಗೆ, ಜಗಮೆಚ್ಚಿದ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಜಗಮೆಚ್ಚಿದ ಪ್ರಧಾನಿ ಸನ್ಮಾನ್ಯ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಜನಮೆಚ್ಚಿದ ಮುಖ್ಯಮಂತ್ರಿ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ಜನಮೆಚ್ಚಿದ ಮುಖ್ಯಮಂತ್ರಿ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ. ವೇದಿಕೆ ಮೇಲೆ ಇವತ್ತಿನ ಕೇಂದ್ರ ಬಿಂದು.